ನಮ್ಮ ಶರಾವತಿಯನ್ನ ನಾವೇ ಉಳಿಸ್ಕೊಳ್ಬೇಕು, ನಮ್ಮ ಪಶ್ಚಿಮ ಘಟ್ಟವನ್ನ ನಾವೇ ಉಳಿಸ್ಕೋಬೇಕು. ನಮ್ಗೆ ಈ ಶರಾವತಿ ಪಂಪ್ ಸ್ಟೋರೇಜ್ ಖಂಡಿತ ಬೇಡ, ಬೇಕಾಗಿಲ್ಲ. ಕಾಂಗ್ರೆಸ್ ಸರ್ಕಾರಕ್ಕೆ ದುಡ್ಡು ಕಡಿಮೆ ಆಗಿದೆ ಅಂತ ಅನ್ಸುತ್ತೆ, ಅದಕ್ಕೆ ಈ ತರ ಬೇಡದೇ ಇರೋ ಯೋಜನೆಗೆ ಕೈ ಹಾಕಿದ್ದಾರೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಅಂದ್ರೆ ದಟ್ಟ ಕಾಡು ಇರೋದು ಉತ್ತರ ಕನ್ನಡದಲ್ಲಿ. ಈ ರಾಜಕಾರಣಿಗಳ ದುರಾಸೆಗೆ ನಮ್ಮ ಪಶ್ಚಿಮ ಘಟ್ಟವನ್ನ ಬಲಿ ಕೊಡ್ತಿದ್ದಾರೆ. ಕರ್ನಾಟಕದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಈ ಕೂಡಲೇ ಈ ಪ್ರಾಜೆಕ್ಟ್ ನ ಕೈ ಬಿಡಬೇಕು. ಈ ಒಂದು ಯೋಜನೆಯಿಂದ ಹದಿನಾರು ಸಾವಿರ ಮರಗಳು ನಾಶ ಆಗುತ್ತೆ, ಸಾಕಷ್ಟು ವನ್ಯಜೀವಿಗಳಿಗೆ ತೊಂದರೆ ಆಗುತ್ತೆ, ಮತ್ತೆ ಹದಿನೆಂಟು ಸಾವಿರ ಟನ್ ಎಕ್ಸ್ಪ್ಲೋಷನ್ ಮಾಡೋದ್ರಿಂದ ಲ್ಯಾಂಡ್ ಸ್ಲೈಡ್ ಆಗುತ್ತೆ. ಹೋದ್ ವರ್ಷ ಅಂಕೋಲಾದಲ್ಲಿ ಆಗಿರೋ ಲ್ಯಾಂಡ್ ಸ್ಲೈಡ್ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಮನುಷ್ಯ ಯಾವತ್ತು ಒಂದು ಕಾಡನ್ನ ಸೃಷ್ಟಿ ಮಾಡೋದಕ್ಕೆ ಆಗಲ್ಲ, ಅದಕ್ಕೆ ಈ ಶರಾವತಿ ಪಂಪ್ ಸ್ಟೋರೇಜ್ ಅನ್ನೋ ಪ್ರಾಜೆಕ್ಟ್ ಬೇಕಾಗಿಲ್ಲ. ಬಿಜೆಪಿ ಅವರು ಇದ್ದಾಗ ಇದೇ ರೀತಿ ಹುಬ್ಳಿ ಅಂಕೋಲಾ ರೈಲ್ವೆ ಲೈನ್ ಮಾಡಬೇಕು ಅಂತ ಹತ್ತರಿಂದ ಹನ್ನೆರಡು ಲಕ್ಷ ಹನ್ನೆರಡು ಲಕ್ಷ ಮರಗಳನ್ನ ಕಡಿಬೇಕು ಅಂತ ಮಾರ್ಕ್ ಮಾಡ್ಕೊಂಡಿದ್ರು. ಅವಾಗ್ಲೂ ನಾವು ಗಟ್ಟಿ ಧ್ವನಿಯಾಗಿ ವಿರೋಧ ಮಾಡಿದ್ವಿ. ಈಗ ಕಾಂಗ್ರೆಸ್ ಅವರು ಮಾಡ್ತಿರೋ ಈ ಶರಾವತಿ ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್ಗೂ ನಮ್ಮ ವಿರೋಧ ಇದೆ. ಎರಡು ಪಕ್ಷಗಳು ನಮ್ಮ ಪಶ್ಚಿಮ ಘಟ್ಟವನ್ನ ಹೇಗಾದ್ರೂ ನಾಶ ಮಾಡಬೇಕು, ಲಕ್ಷಾಂತರ ಕೋಟಿ ದುಡ್ಡು ಮಾಡಬೇಕು ಅನ್ನೋ ದುರಾಸೆನಲ್ಲಿದ್ದಾರೆ. ಹೆಸರಿಗಷ್ಟೇ ಅಭಿವೃದ್ಧಿ ಅಂತ ಹೇಳ್ತಾರೆ, ಆದ್ರೆ ಇದರಿಂದ ಬಿಸ್ನೆಸ್ ಮ್ಯಾನ್ ಗಳಿಗೆ ಮತ್ತೆ ರಾಜಕಾರಣಿಗಳಿಗೆ ಮಾತ್ರ ಉಪಯೋಗ ಹೊರತು, ಅವ್ರಿಗೆ ಮಾತ್ರ ಲಾಭ ಹೊರತು ಬೇರೆ ಯಾರಿಗೂ ಅಲ್ಲ. ನಮ್ಮ ಪಶ್ಚಿಮ ಘಟ್ಟವನ್ನ ನಾವೇ ಉಳಿಸ್ಕೋಬೇಕು. ನಾಳೆ ಸೆಪ್ಟೆಂಬರ್ ಹದಿನಾರಕ್ಕೆ Kargal K P C L office recreation club ನಲ್ಲಿ ಪಬ್ಲಿಕ್ ಹಿಯರಿಂಗ್ ಇದೆ. ಮತ್ತೆ ಹದಿನೆಂಟು ಸೆಪ್ಟೆಂಬರ್ ಗುರುವಾರ ಗೇರುಸೊಪ್ಪ ಗುತ್ತಿಕನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಪಬ್ಲಿಕ್ ಹಿಯರಿಂಗ್ ಇದೆ. ದಯವಿಟ್ಟು ಎಲ್ಲರೂ ಈ ಒಂದು ಪಬ್ಲಿಕ್ ಹಿಯರಿಂಗ್ ನಲ್ಲಿ ಪಾಲ್ಗೊಂಡು ಈ ಪ್ರಾಜೆಕ್ಟ್ ಬೇಡ ಅಂತ ತಿಳಿಸಿ. ಹಾಗೆ ಈ ಒಂದು ಪೆಟಿಷನ್ ನ ದಯವಿಟ್ಟು ಸೈನ್ ಮಾಡಿ. Change dot O R G link ನಮ್ಮ ಇನ್ಸ್ಟಾಗ್ರಾಮ್ ಬಯೋನಲ್ಲಿದೆ, ಈಗಲೇ ಹೋಗಿ ಸೈನ್ ಮಾಡಿ. ಹಾಗೆ ಕಮೆಂಟ್ಸ್ ನಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಮಂಕಲ್ ಎಸ್ ವೈದ್ಯ, ಹಾಗೆ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರನ್ನ, ಹಾಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಟ್ಯಾಗ್ ಮಾಡಿ ಈ ಪ್ರಾಜೆಕ್ಟ್ ಬೇಡವೇ ಬೇಡ ಅಂತ ತಿಳಿಸಿ. ಹಾಗೆ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ.